ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ನಮಸ್ತೆ, ಹೇಳಿ.
ಸರ್, ನಮಸ್ತೆ. ಇದು ಸ್ವಿಫ್ಟ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
2008.
2008 ಮಾಡಲ ಇದು?
ಹ್ಞೂ.
ಓನರ್ ಎಷ್ಟಾಗಿದ್ರು ಬೈ ಗಾಡಿ?
ಏಳು ಜನ ಅನ್ನೋದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹ್ಞೂ, ಮನೆಯಿಂದ.
Tyre condition?
Tyre condition ನಾಲ್ಕು 80-85% ಅಷ್ಟೈತೆ.
ಲೋನು ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಏನಿಲ್ಲ.
ಸ್ವಿಫ್ಟಲ್ಲಿ ಯಾವುದು variant?
VXI petrol.
VXI petrol variant. 20 ಬರುತ್ತಲ್ಲ ನಮ್ಮ ಮೈಲೇಜ್ ಇದು?
ಹ್ಞೂ.
20 ಕೊಡುತ್ತಲ್ಲ ಮೈಲೇಜು?
17 ಬರುತ್ತೆ.
17 ಕೊಡುತ್ತಾ?
ಹ್ಞೂ.
ಫೀಚರ್ಸ್ ಏನು ಬರುತ್ತೆ ಗಾಡಿದೊಳಗಡೆ?
AC, power steering, ನಾಲ್ಕು power window. Android system.
System, seat cover ಎಲ್ಲ ಚೆನ್ನಾಗಿದೆ ಗಾಡಿ ಒಳಗಡೆ?
ಎಲ್ಲ ಸ್ಟಾಕಲ್ಲೇ ಐತೆ, ಒರ್ಜಿನಾಲ್ಟಿಲೇ ಐತೆ, ನೀಟ್ ಐತೆ.
Engine condition?
100ಕ್ಕೆ 100 ಐತೆ.
ಡೆಂಟು ಕ್ರಚಸ್ಸು ಹತ್ರ ಏನಿಲ್ಲ?
ಏನಿಲ್ಲ.
2000 ಎಷ್ಟು ಅಂದರೆ ಮಾಡಲ್ ಇದು?
8.
8 ಮಾಡಲ್. ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ?
ಇದು ಮೈಸೂರು KEB circle.
Mysuru KEB circle ಹತ್ರ.
ಹ್ಞೂ.
ಎಷ್ಟು ಹೇಳ್ತಾರೆ ಬೈ ರೇಟು ಗಾಡಿಗೆ ಇದು?
ಹ್ಞೂ.
ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
1.95 ಹೇಳ್ತಾ ಇದ್ದೀನಿ.
1.95.
ನಿಮ್ಮ ಚಾನಲ್ ಮಾಧ್ಯಮದಿಂದ ಬಂದರೆ 1.80ಕ್ಕೆ ಕೊಡ್ತೀನಿ.
1.80ಕ್ಕೆ ಫೈನಲ್ ಮಾಡಿಕೊಡ್ತೀರಾ?
ಹ್ಞೂ.
ನಮ್ಮ ಚಾನಲ್ ಕಡೆಯಿಂದ ಬಂದರೆ?
ಹ್ಞೂ.
2008 ಮಾಡಲ್ಲ?
ಹ್ಞೂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಂತ.
ಸರಿ.
Thank you.